बोलो भारत माता की, भारतीय जनता पार्टी की, नरेंद्र मोदी जी के। वरदां मातरಂ, ವಂದೇ ಮಾತರಂ, ವಂದೇ।
ಒಂದೇ ಒಂದೇ. ಈ ಒಂದು ಸದಸ್ಯತೆ ಅಭಿಯಾನ ಕಾರ್ಯಕ್ರಮದ ನಮಗೆ ಮಾರ್ಗದರ್ಶನ ಮಾಡಲಿಕ್ಕೆ ಬಂದಂತಹ ನಮ್ಮ
ನಾವು ಕಡೆಗಣಿಸುತ್ತಿಲ್ಲ. ಹಳಬರಿರ್ಬೋದು, ಹೊಸಬರಿರ್ಬೋದು, ಮತ್ತೊಬ್ಬರಿರ್ಬೋದು, ಇನ್ನು ಹೆಚ್ಚು ಹೆಚ್ಚು ಯುವಕರನ್ನ, ರೈತರನ್ನ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ತರೋ ರೀತಿಯಲ್ಲಿ ಮಾಡಿ ಆ ಎಲ್ಲ ಸಮುದಾಯಗಳಿಗೆ ನಮ್ಮ ಭಾರತೀಯ ಜನತಾ ಪಕ್ಷ, ನಮ್ಮ ನರೇಂದ್ರ ಮೋದಿ ಅವರ ಮಾರ್ಗದರ್ಶನದಲ್ಲಿ ಏನೇನು
ಸದಸ್ಯತಾ ಅಭಿಯಾನವನ್ನ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರಣ್ಣವರ ಒಂದು ಅನುಮೋದನೆಯ ಮೇರೆಗೆ ಈಗಾಗಲೇ ಜಿಲ್ಲೆಯಲ್ಲಿ ಈ ಅಭಿಯಾನವನ್ನ ಮುಗಿಸಿ ಇದೇ ತಿಂಗಳ 31ರೊಳಗಾಗಿ ಎಲ್ಲ ತಾಲೂಕು ಮಂಡಲಗಳಲ್ಲಿ ಈ ಅಭಿಯಾನವನ್ನ ಹಮ್ಮಿಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಿಡ್ಲಘಟ್ಟದಲ್ಲಿ ಈ ಅಭಿಯಾನವನ್ನ ಹಮ್ಮಿಕೊಂಡಿರ್ತೇವೆ. ಏನಪ್ಪಾ, ಈಗಾಗಲೇ ನಾವು ಸುಮಾರು ಜನ ಇದರಲ್ಲಿ ಸದಸ್ಯತ್ವವನ್ನ ತಗೊಂಡಿದ್ದೀವಿ, ಮತ್ತೊಂದು ಬಾರಿ ತಗೋಬೇಕಾ ಅಂತ ಹೇಳಿದ್ರೆ ಖಂಡಿತವಾಗಿ ಏನು ನಾವು ಈಗಾಗಲೇ ತಗೊಂಡಿದ್ದೀವಿ ಅದೇ ನಿಟ್ಟಿನಲ್ಲಿ ನಾವು ನಮಗೆ ಸಂಬಂಧಪಟ್ಟವರು, ನಮ್ಮ ಮನೆಯವರು ಯಾರಾದರೂ ಬಿಟ್ಟು ಹೋಗಿದ್ರೆ, ಇಲ್ಲ ನಮ್ಮ ಪಂಚಾಯಿತಿವಾರು, ಬೂತ್ವಾರು, ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥವ್ರನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವವನ್ನ ಮಾಡೋದ್ರ ಮುಖಾಂತರ ಏನು ಕೇವಲ 2 ಸಂಸದರಿಂದ ಸ್ಥಾಪನೆಯಾದಂತಹ ಈ ಭಾರತೀಯ ಜನತಾ ಪಾರ್ಟಿ ಇವತ್ತು ವಿಶ್ವದಲ್ಲಿಯೇ ಅತಿ ಹೆಚ್ಚು ಸದಸ್ಯತ್ವವನ್ನ ಹೊಂದಿರತಕ್ಕಂತಹ ಪಕ್ಷವಾಗಿ ಬೆಳೆದಿದೆ ಅಂತ ಹೇಳಿದ್ರೆ ಅದರ ಹಿಂದಿಗೆ ಆದಂತಹ ಎಷ್ಟೋ ಜನರ ಸೇವೆ ಹಾಗೂ ತನುಮನ ಧನವನ್ನ ನಾವು ಇವತ್ತು ನೆನೆಸ್ಕೋಬೇಕಾಗ್ತದೆ. ಮುಖ್ಯವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಟ್ಟೆ ಕಡೆಯ ವ್ಯಕ್ತಿ ಅವರು ಬಡತನದಿಂದ ಬಂದಿದಾರೋ ಇಲ್ಲ ಬೇರೆ ಯಾವುದೋ ಒಂದು ಜಾತಿಯಿಂದ ಬಂದಿದಾರೋ ಅಂತ ನೋಡದೆ ಪಕ್ಷಕ್ಕೆ ಅವರು ಯಾವ ರೀತಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ, ಅದಕ್ಕೆ ತಕ್ಕನಂತಹ ಸ್ಥಾನಮಾನಗಳನ್ನ ಕೊಡ್ತಕ್ಕಂಥ ಯಾವುದಾದ್ರೂ ಒಂದು ಪಕ್ಷ ಇದೆ ಅಂತ ಹೇಳಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ನಿಮಗೆ ಗೊತ್ತಿರ್ಬೋದು, ಒಂದು ಚಾಯ್ ಮಾರ್ತಕ್ಕಂತಹ ಕುಟುಂಬದಿಂದ ಬಂದಿರತಕ್ಕಂತಹ ನಮ್ಮ ಪ್ರಧಾನ ಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಸತತವಾಗಿ 4 ಬಾರಿ ಮುಖ್ಯಮಂತ್ರಿಗಳಾಗಿ ಅವರು ಗುಜರಾತ್ನಲ್ಲಿ ಮಾಡಿರ್ತಕ್ಕಂತಹ ಅಭಿವೃದ್ಧಿ ಕಾರ್ಯಗಳನ್ನ ಅದನ್ನ ಒಂದು ಮಾಡೆಲ್ ಆಗಿ ನಮ್ಮ ದೇಶಕ್ಕೆ ಅವರು ತೋರಿಸಿದಾಗ ಅವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಎಲ್ಲ ಸರ್ವಾನುಮತದಿಂದ ಘೋಷಣೆ ಮಾಡಿದಾಗ ನಿಮ್ಗೆ ಗೊತ್ತಿರ್ಬೋದು, ಅದರ ಹಿಂದೆ ಕಾಂಗ್ರೆಸ್ ಸರ್ಕಾರ ಇತ್ತು. ಅವರು ಮಾಡಿರ್ತಕ್ಕಂಥ ಏನು ದುರಾಡಳಿತ ಇದೆ ಅದಕ್ಕೆ ಬೇಸತ್ತು ಸತತವಾಗಿ ನರೇಂದ್ರ ಮೋದಿಯವರನ್ನ 3 ಬಾರಿ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ ಅಂತ ಹೇಳಿದ್ರೆ ನೀವು ತಿಳ್ಕೋಬಹುದು ಅವರು ಯಾವ ರೀತಿಯಾದಂತಹ ಕೊಡುಗೆಗಳನ್ನ ನಮ್ಮ ಬಡ ಜನರಿಗೆ ಕೊಟ್ಟಿದ್ದಾರೆ ಅಂತ. ಬೇಕು ಅಂತ ಹೇಳಿದ್ರೆ ನಾವು ಅವರು ಹಾಕಿರ್ತಕ್ಕಂತಹ ಅಡಿಪಾಯವನ್ನ ಗಟ್ಟಿ ಮಾಡ್ತಕ್ಕಂಥ ಕೆಲಸ ನಾವು ಎಲ್ಲಾರು ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಪ್ರತಿ ಮುಖಂಡರು, ಕಾರ್ಯಕರ್ತರು ಯಾರು ಮೋರ್ಚಾದಲ್ಲಿ ಸ್ಥಾನ ತಗೊಂಡಿದ್ದಾರೆ, ಜವಾಬ್ದಾರಿಯನ್ನು ತಗೊಂಡಿದ್ದಾರೆ, ಅವರಲ್ಲಿ ಈ ವೇದಿಕೆ ಮುಖಾಂತರ ಮನವಿ ಮಾಡ್ಕೋತೀವಿ. ದಯಮಾಡಿ ಕಳೆದ ಬಾರಿ 1 ಕೋಟಿ 5 ಲಕ್ಷ ಮೆಂಬರ್ಶಿಪ್ಗಳು ಆಗಿರ್ತದೆ, ಸದಸ್ಯತ್ವ ಆಗಿರ್ತದೆ. ನಿನ್ನೆ ಹೇಳ್ತಾ ಇದ್ರೆ ಮಹಿಳಾ ಮೋರ್ಚಾ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ಯಾರು ವಿಜೇಂದ್ರಣ್ಣ ಅವರು ಹೇಳ್ತಾ ಇದ್ರು, ಈ ಬಾರಿ ಅದನ್ನ ಅಟ್ಲೀಸ್ಟ್ ದ್ವಿಗುಣ ಮಾಡ್ತಕ್ಕಂಥ ಕೆಲಸ ಮಾಡೋಣ ಅಂತ. ಅಂದ್ರೆ ಕೊನೆ ಬಾರಿ ಏನು 1 ಕೋಟಿ 5 ಲಕ್ಷ ಆಗಿತ್ತು, ಈ ಬಾರಿ ಅಟ್ಲೀಸ್ಟ್ ಒಂದು 2.5 ಕೋಟಿ 3 ಕೋಟಿಗೆ ರೀಚ್ ಮಾಡ್ತಕ್ಕಂಥ ಕೆಲಸ ಮಾಡೋಣ ಅಂತ. ಬರೀ ಒಬ್ಬರು ಭಾಷಣದ ಮುಖಾಂತರ ಆಗ್ಲಿ ಇಲ್ಲ ಒಂದು ವಾಟ್ಸಪ್ ಅಲ್ಲಿ ಯಾವುದೋ ಒಂದು ಮೆಸೇಜ್ ಕಳಿಸ್ತೀವಿ ಅಂತ ಹೇಳಿದ್ರೆ ಈ ಅಭಿಯಾನಕ್ಕೆ ಅರ್ಥ ಬರೋದಿಲ್ಲ. ನಾವು ದಯಮಾಡಿ ಪ್ರತಿಯೊಬ್ಬರನ್ನ ಸಂಪರ್ಕ ಮಾಡಿ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಾಮಾನ್ಯರಿಗೂ ಯಾವ ರೀತಿಯಾದಂತಹ ಸ್ಥಾನಮಾನಗಳು ಸಿಗ್ತದೆ ಅನ್ನೋದನ್ನ ಅವ್ರಿಗೆ ವಿವರಣೆ ಕೊಟ್ಟಾಗ ಮಾತ್ರ ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿ ಸಿದ್ಧಾಂತಗಳನ್ನ ಮೆಚ್ಚಿ ಸದಸ್ಯತ್ವವನ್ನ ತಗೊಳ್ಳಂತದ್ದು ಕೆಲಸ ಆಗುತ್ತೆ. ಏನು ನಾವು ಮಾಡಬೇಕಾಗಿರೋದಿಷ್ಟೇ, ನಮ್ಮ ನೆಚ್ಚಿನ ವಿಶ್ವನಾಯಕರಾಗಿರ್ತಕ್ಕಂತಹ ನರೇಂದ್ರ ಮೋದಿ ಅವರು ಸೆಪ್ಟೆಂಬರ್ 2ನೇ ತಾರೀಕು ಈ ಅಭಿಯಾನಕ್ಕೆ ಚಾಲನೆಯನ್ನು ಕೊಡ್ತಾರೆ.
ನೋಂದಣಿ ಅಭಿಯಾನ ಏನು ಪ್ರತಿ ಕೆಲವು ವರ್ಷಗಳಿಗೆ ಏನು ಪಕ್ಷದ ಆದೇಶದಂತೆ ಸದಸ್ಯತ್ವ ಪುನರಾರಂಭ ಮಾಡೋದು. ನಾವು ಯಾರು ಸದಸ್ಯರಾಗಿದ್ರು ಕೂಡ ಅದೆಲ್ಲವೂ ಕೂಡ ಈಗ ಸದಸ್ಯತ್ವ ಹೊರಟೋಗ್ತದೆ. ಮತ್ತೆ 1ನೇ ತಾರೀಕು ಅಥವಾ 2ನೇ ತಾರೀಕು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಅದಕ್ಕೆ ಚಾಲನೆ ಕೊಡ್ತಾರೆ. ಆ ಚಾಲನೆ ಕೊಟ್ಟು ಅವರು ಪ್ರಪ್ರಥಮ ಸದಸ್ಯರಾದ ನಂತರ ಅವರು ಮತ್ತು ರಾಷ್ಟ್ರೀಯ ಅಧ್ಯಕ್ಷ ಸದಸ್ಯರಾದ ನಂತರ ಎಲ್ಲ ರಾಜ್ಯಗಳಲ್ಲೂ ಕೂಡ, ಎಲ್ಲ ಜಿಲ್ಲೆಗಳಲ್ಲೂ ಕೂಡ, ಎಲ್ಲ ತಾಲೂಕಲ್ಲೂ ಕೂಡ ನಾವೆಲ್ಲರೂ ಕೂಡ ಆ ನಂಬರ್ ಏನು ಅವ್ರು ಕೊಡ್ತಾ ಇದ್ರಲ್ಲ, ಆಕ್ಟಿವೇಟ್ ಆಗ್ತದಲ್ಲ, 8800002024, ಅದು ಪ್ರತಿಯೊಬ್ಬ ಏನು ಹಿಂದೆ ನಾವು ಯಾರು ಸದಸ್ಯರ ನಾವು ಕೂಡ ಸೇರಿ ಒಂದು ಮಿಸ್ ಕಾಲ್ ಕೊಟ್ಟಾಗ ನಮ್ಮ ಸದಸ್ಯತೆಗಳಿಗೆ ಮಾಹಿತಿ ಬರ್ತದೆ. ಅದನ್ನ ನಾವು ಏನಿಗಿದ್ದೀವಿ, ಈಗ ನಮ್ಮ ರಾಜ್ಯದಲ್ಲಿ 1 ಕೋಟಿ 5 ಲಕ್ಷ ಜನ ಸದಸ್ಯರಿದ್ದಾರಂತ ಮಾಹಿತಿ ಪ್ರಕಾರ ಎಲ್ಲ ನಮಗೆ ತಿಳಿಸಿದ್ದಾರೆ. ಆದರೆ ಅದನ್ನ ಕನಿಷ್ಠ ಈ ಸಲ ಪ್ರತಿಯೊಂದು ಬೂತಲ್ಲೂ ಕೂಡ ಕನಿಷ್ಠ ಪಕ್ಷ 300 ಸದಸ್ಯರನ್ನ ಮಾಡಬೇಕಂತೇಳಿ ನಮ್ಮ ರಾಷ್ಟ್ರೀಯ ಸಮಿತಿ ಮತ್ತು ರಾಜ್ಯ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಆ 300 ಸದಸ್ಯರ ಒಂದು ಬೂತಲ್ಲಿ ಮಾಡಿ ಸುಮಾರು 1 ಕೋಟಿ 50 ಲಕ್ಷ ಸದಸ್ಯತ್ವವನ್ನು ಮಾಡಬೇಕಂತೇಳಿ ಒಂದು ಗುರಿಯನ್ನು ಕೊಟ್ಟಿದ್ದಾರೆ ನಮ್ಮ ರಾಷ್ಟ್ರೀಯ ಮತ್ತು ರಾಜ್ಯಾಧ್ಯಕ್ಷರು. ಆ ಗುರಿಯನ್ನು ಮುಟ್ಟಬೇಕು ಯಾವ ರೀತಿ ಅಂತ ನಾವೆಲ್ಲ ಚಿಂತನೆ ಮಾಡಬೇಕಾಗ್ತದೆ. ಆ ಗುರಿಯನ್ನು ಯಾವ ರೀತಿ ನಾವು ಹೋಗಿ ನಮ್ಮ ಪಕ್ಷಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಸದಸ್ಯರನ್ನು ಯಾವ ರೀತಿ ನಾವು ಕರೆತರಬೇಕಾಗ್ತದೆ. ಸುಮ್ಮನೆ ನಾವು ಏನೋ ವಾಟ್ಸಪ್ಪಲ್ಲೋ ಫೇಸ್ಬುಕ್ಕಲ್ಲೋ ಭಾಷಣಲ್ಲೋ ಮೀಡಿಯಾದಲ್ಲೋ ಕೊಟ್ಟರೆ ಆಗೋದಿಲ್ಲ. ಅದಕ್ಕೆ ನಮ್ಮೆಲ್ಲ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯ ನಾಯಕರು ನಮಗೆಲ್ಲ ಒಂದು ಕಾರ್ಯಾಗಾರವನ್ನು ಮಾಡಿ ಜಿಲ್ಲಾಧ್ಯಕ್ಷರು ಜಿಲ್ಲಾ ಸದಸ್ಯ ಮಾಡಿ ನಾವು ಯಾವ ರೀತಿ ಮಾಡಬೇಕು, ಯಾವ ರೀತಿ ನಮ್ಮ ಗುರಿಯನ್ನು ಮುಟ್ಟಬೇಕು. ಪ್ರತಿಯೊಂದು ಬೂತ್ನಲ್ಲಿ ಕೂಡ ಕನಿಷ್ಠ 300 ಜನ ಸದಸ್ಯ ಮಾಡಬೇಕಾದ್ರೆ ಕೇವಲ ಎಲ್ಲ ಒಂದು ಜಾಗದಲ್ಲಿ ಕೂತ್ ಮಾಡೋಕ್ಕಾಗೋದಿಲ್ಲ. ಪ್ರತಿಯೊಬ್ಬರ ಮತದಾರರ ಹತ್ರ ಹೋಗಿ ಅವ್ರನ್ನ ಮಾತಾಡಿ, ಈಗೇನು ಹೊಸ ಈಗ ಆ್ಯಪ್ ಡೆವಲಪ್ಮೆಂಟ್ ಅದೆಲ್ಲ ಹೇಳ್ತಾರೆ ನಮ್ಮ ಮುರಳಿ ಸರ್, ಅದ್ರ ಪ್ರಕಾರ ಲೊಕೇಶನ್ ಕೂಡ ಅದ್ರಲ್ಲಿ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯೋನ್ಮುಖರಾದಾಗ ಮಾತ್ರ ನಮ್ಮ ಗುರಿ ಏನಿದೆ, ಭಾರತೀಯ ಜನತಾ ಪಕ್ಷವು ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚಿನ ಸದಸ್ಯರು ಹೊಂದಿರುವ ಪಕ್ಷಕ್ಕೆ ಇನ್ನೂ ಮೆರುಗು ಬರ್ತದೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾದ್ರೆ ನಾವು ಮೂಲಭೂತವಾಗಿ ನಮ್ಮ ಗ್ರಾಮ ಪಂಚಾಯತಿಯಿಂದ ಹಿಡಿದು ನಮ್ಮ ಬೂತ್ ಮಟ್ಟದಿಂದ ಬೂತಲ್ಲಿ ಏನು ಪದಾಧಿಕಾರಿ ಇವತ್ತು ನಮ್ಮ ಪಕ್ಷದ ವತಿಯಿಂದ ಬೂತ್ ಪದಾಧಿಕಾರಿ ಮಾಡಿದ್ವಿ. ಬೂತ್ ಮಟ್ಟದ ಅಧ್ಯಕ್ಷರಿರ್ಬೋದು, 17 ಜನ ಸದಸ್ಯರಿರ್ಬೋದು, ಶಕ್ತಿ ಕೇಂದ್ರ ಇರ್ಬೋದು, ಮಹಾಶಕ್ತಿ ಕೇಂದ್ರ ಇರ್ಬೋದು, ಮಂಡಲ ಇರ್ಬೋದು, ಎಲ್ಲ ರೀತಿಯನ್ನು ಮಾಡಿದ್ವಿ. ಅದನ್ನು ಕಾರ್ಯಗತ ತರಬೇಕಾದ್ರೆ ನಾವು ಕನಿಷ್ಠ ಈ ಒಂದು 30-35 ದಿನಗಳ ಕಾಲ ನಮ್ಮ ನಮ್ಮ ಜವಾಬ್ದಾರಿ ಏನು ನಮ್ಮ ಪಕ್ಷದಿಂದ ಜವಾಬ್ದಾರಿ ಕೊಡ್ತಾರೆ, ಆಯಾ ಮಂಡಲದಲ್ಲಿ ಮತ್ತು ಆಯಾ ಬೂತಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದ್ರೆ ಮಾತ್ರ ನಮ್ಮ ಗುರಿಯನ್ನು ಮುಟ್ಟಕ್ಕೆ ಸಾಧ್ಯ ಆಗ್ತದೆ.
ಒಂದೂವರೆ ವರ್ಷ ಆಗ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ 136 ಸೀಟ್ ಬಂದಿದೆ. ಕಾರಣಾಂತರಗಳಿಂದ ತಮಗೆಲ್ಲ ಗೊತ್ತಿದೆ. ನಮ್ಮ ಸರ್ಕಾರ ಇರಬೇಕಾದ್ರೆ ಸುಮಾರು ಇದು ಹೇಳಿದ್ರೆ ಅವನ ಮಾತು ಪಕ್ಷದಲ್ಲಿ ಮಾತು ಕೇಳಿಲ್ಲ. ಇರ್ತಕ್ಕಂಥ ಅಕ್ಕಿ ಕೊಡ್ತಕ್ಕಂಥದ್ದು ನಿಲ್ಲಿಸಬಾರ್ದು ಅಂತ ಹೇಳಿದ್ರು, ನಮ್ಮ ಪಕ್ಷದಲ್ಲಿ ಕೇಳಿಲ್ಲ, ಅಕ್ಕಿ ಕೊಡ್ತಕ್ಕಂಥದ್ದು ನಿಲ್ಲಿಸಿದ್ರು. ಮಾಡಿರ್ತಕ್ಕಂಥ ಕೆಲವು ಎಡವಟ್ಟುಗಳಿಂದ ಕಾಂಗ್ರೆಸ್ಸಲ್ಲಿ ಏನು ಗ್ಯಾರಂಟಿ ಕೊಡ್ತೀವಿ ಅಂತ ಗ್ಯಾರಂಟಿ ಕಾರ್ಡ್ಗಳು ಮಾಡಿ ಮಕ್ಮಲ್ ಟೋಪಿ ಹಾಕಿ ಸರ್ಕಾರ ಬಂದಿರತಕ್ಕಂಥದ್ದು ಈಗಾಗಲೇ ಸಾಕಷ್ಟು ಬಾರಿ ಮಾತಾಡಿದ್ವಿ, ಎಲ್ರಿಗೂ ಗೊತ್ತಿದೆ.
ಭಾರತದಲ್ಲಿ ಪ್ರಧಾನಮಂತ್ರಿ ಮೂರನೇ ಸರಿ ಆಗಿದ್ದಾರೆ. ಆದರೆ ನಮ್ಮ ಗುರಿ ಇವತ್ತು ನಮ್ಮ ಶಿಡ್ಲಘಟ್ಟದಲ್ಲಿ ನಮ್ಮ ಪಕ್ಷ ಹೆಂಗ್ ಕಟ್ಟೋದು ಅಂತಕ್ಕಂಥದ್ದು ನಾವೆಲ್ಲ ಕೂತ್ ಮಾತಾಡ್ಬೇಕಾಗಿರ್ತಂತ ಒಂದು ಏನು ವರ್ಕ್ಶಾಪ್ ಅನ್ಕೋಣ. ಪಂಚಾಯತಿಯಲ್ಲಿ, ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಲೀಡರ್ಗಳು ಅವರವರ ಜವಾಬ್ದಾರಿ ತಗೊಂಡು ಪಕ್ಷ ಬಲಪಡಿಸ್ಬೇಕು. ಯಾಕಂದ್ರೆ ಈಗ ನಾನು ಈಗ ಸತತವಾಗಿ ಈಗ ನಿಮ್ಮೊಂದಿಗೆ ಇದ್ದೀನಿ, ನೀವು ಇದ್ದೀರಾ, ರಾಜಣ್ಣವರು ಎಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ. ಈ 5 ವರ್ಷ ಕೆಲಸ ಮಾಡಿ ತಿರುಗಿ ವಾಪಸ್ಸು ಯಾರೋ MLA ಆಗಿ ತಿರುಗಿ ನಾವು ಈ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡೋದಂದ್ರೆ ನಾನು ದಡ್ಡ, ನೀವು ದಡ್ಡರೆ. ಇವತ್ತು ನಮ್ಮ ಬೂತಲ್ಲಿ, ನಮ್ಮ ಊರಲ್ಲಿ ನಮ್ಮ ಎಷ್ಟು ಓಟ್ ಹಾಕ್ಸ್ಬೇಕು ಅಂತಕ್ಕಂಥದ್ದು ಏನು ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಇವತ್ತೆಲ್ಲ ಕೂತ್ ಮಾಡಿರ್ತಕ್ಕಂಥದ್ದು ಈ 5 ವರ್ಷ ಮಾಡ್ತಕ್ಕಂಥದ್ದು ವ್ಯರ್ಥ, ಟೈಮು ವ್ಯರ್ಥ, ಕೆಲಸನೂ ವ್ಯರ್ಥ, ಎಲ್ಲ ಮಾಡ್ದಂಗೆ ಆಗುತ್ತೆ. ದಯವಿಟ್ಟು ಈಗಾಗಲೇ ನಾನು ಎಲ್ಲ ಅಧ್ಯಕ್ಷರುಗಳಿಗೂ ಹೇಳಿದ್ದೀನಿ, ತಾವು ಅವ್ರ ಜೊತೆ ಎಲ್ಲ ಸೇರಿಕೊಂಡು ಈಗೇನು ಅಭಿಯಾನ ಮಾಡ್ತಕ್ಕಂಥದ್ದು ಯಾವ ಥರ ಮಾಡ್ತಕ್ಕಂಥದ್ದು ಎಲ್ಲ ವಿಚಾರಣೆ ಹೇಳಿದರು ಇಷ್ಟೊತ್ತು. ಒಂದು ನಮ್ಮ ಸದಸ್ಯತ್ವ ಮಾಡೋದು ಒಂದು, ಜೊತೆಗೆ ನಮ್ಮ ಬೂತಲ್ಲಿ ನಮ್ಮ ಪಕ್ಷನ ಗಟ್ಟಿ ಮಾಡ್ತಕ್ಕಂಥ ಕೆಲಸನ ಬೂತಲ್ಲಿ ಮಾಡಬೇಕು. ಈಗಾಗಲೇ ಒಂದು ಚಿಲ್ಕನೆರಪಿಂದ ಶುರು ಮಾಡಿತ್ತು. ಈ ಹಬ್ಬ ಆಗಿದ ತಕ್ಷಣನೇ ಚಿಲ್ಕನೆರಪು ಕಡೆಯಿಂದ ಶುರು ಮಾಡಿ ಈ ಸದಸ್ಯತ್ವ ಮಾಡ್ತಕ್ಕಂಥದ್ದು ಏನು ಅಭಿಯಾನ ಕೊಟ್ಟಿರ್ತಕ್ಕಂಥದ್ದು ಅದು ಮಾಡಲೇಬೇಕು. ಅತಿ ಹೆಚ್ಚು ಸದಸ್ಯತ್ವ ನಾವು ಜಿಲ್ಲೆಯಲ್ಲಿ ನಮ್ಮ ತಾಲೂಕಲ್ಲಿ ಮಾಡಿರ್ತಕ್ಕಂಥದ್ದು ಮಾಡೋ ಕೆಲಸ ತಾವೆಲ್ಲ ಮಾಡಬೇಕು. ಅದ್ರ ಜೊತೆಗೆ ನಮ್ಮ ಪಕ್ಷ ಕಟ್ಟೋದಕ್ಕೆ ಊರೂರು ಹೋಗ್ಬೇಕು ಅಂತಕ್ಕಂಥ ತೀರ್ಮಾನ ಈಗ ಆಲ್ರೆಡಿ ಹೇಳಾಗಿದೆ. ಈಗ ಊರೂರು ಬರ್ತಾರೆ ಎಲ್ಲರೂ, ಅದ್ರ ಜೊತೆಗೆ ನಾನು ಬರ್ತೀನಿ. ಒಂದು ವಾರಕ್ಕೆ ಒಂದು ಪಂಚಾಯತಿನೋ ಎರಡು ಪಂಚಾಯತಿನೋ ಮನೆ ಮನೆಗೆ ಹೋಗಿ ಕೆಲಸ ಮಾಡಿ ಇರ್ತಕ್ಕಂಥ ಈಗ ನಮ್ಮೆಲ್ಲ ಏನು ಲೀಡರ್ಗಳಿದ್ದಾರೆ ಅದ್ರ ಜೊತೆಗೆ ಇನ್ನೂ ನಮ್ಮ ಪಕ್ಷಕ್ಕೆ ಬರ್ತಕ್ಕಂಥ ಜೊತೆ ಸೇರಿಸ್ಕೊಂಡು ಪಕ್ಷ ಕಟ್ಟೋ ಕೆಲಸ ಮಾಡೋಣ. ಈಗ ಇದಿಷ್ಟೇ, ನಾವೇನಾದ್ರೂ ಈ ಕೆಲಸ ಪಕ್ಷ ಕಟ್ಟೋ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಎಲೆಕ್ಷನ್ಗೆ ಹೋಗೋಕ್ಕಾಗೋದಿಲ್ಲ, ಗೆಲ್ಲಕ್ಕಾಗೋದಿಲ್ಲ. ಸಾಕಷ್ಟು ಪ್ರಧಾನಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಏನು ಅವ್ರು ಕೊಟ್ಟಿರ್ತಕ್ಕಂಥ ಸ್ಕೀಮ್ಗಳು ಏನಿದೆ, ಒಂದು ಮಹಿಳೆಯರು ಕೊಟ್ಟಿದ್ದಾರೆ, ಅದಾದಮೇಲೆ ವಯಸ್ಸಾದ ತಂದೆ ತಾಯಿಯಂದರು ಕೊಟ್ಟಿದ್ದಾರೆ, ಗಂಡ ತೀರೋಗಿದ್ರೆ ಅವರಿರ್ತಕ್ಕಂಥ ಹೆಣ್ಮಕ್ಳು ಕೊಟ್ಟಿದ್ದಾರೆ, ಆರೋಗ್ಯದ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳು ಕೊಟ್ಟಿದ್ದಾರೆ, ಯುವಕರು ಕೊಟ್ಟಿದ್ದಾರೆ, ಸಾಕಷ್ಟು ಸ್ಕೀಮ್ಸ್ ಕೊಟ್ಟಿದ್ದಾರೆ. ಆದರೆ ಅದು ಯಾವುದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ನಾವು ಈ ಒಂದು ಅಭಿಯಾನ ಮುಗಿಸ್ಕೊಂಡು ಈ ಪಂಚಾಯತಿ ಲೆವೆಲಲ್ಲಿ ಇರ್ತಕ್ಕಂಥ ಒಂದು ಪಂಚಾಯತಿಯಲ್ಲಿ ಎಲ್ಲೆಲ್ಲ ಏನೇನು ಕೆಲಸ ಮಾಡಬೇಕು ಅನ್ನೋದನ್ನ ನಮ್ಮ ಲೀಡರ್ಗಳ ಜೊತೆ ನಾವು ಸೇರ್ಕೊಂಡು ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಮೊನ್ನೆ ಇಲ್ಲಿ ಒಂದು ಡೈರಿ ಓಪನಿಂಗ್ ಹೋಗಿದ್ವಿ. ಆ ಪಕ್ಕದಲ್ಲಿ ಒಂದು ರಾಜ್ ಕಾಲುವೆಯಲ್ಲಿ ಕೊಚ್ಚೆ ಏನು ಮನೆಗಳೆಲ್ಲ ಹೆಂಗ್ ಬದುಕ್ತಾ ಇದ್ದಾರೋ ಗೊತ್ತಿಲ್ಲ.
ವಾಸನೆ ಇರೋಕ್ಕಾಗಲಿಲ್ಲ. ನಾನು ಬಂದು ಬಂದು ನಗರಸಭೆಗೆ ಒಂದು ಎಲ್ಲ ಸೇರಿ ಒಂದು ಲೆಟರ್ ಕೊಟ್ಟು, ನಾರಾಯಣ ಸ್ವಾಮಿ ಇಲ್ಲಿದ್ದಾರೆ, ಈಗ ನಮ್ಮ ಕೌನ್ಸಿಲರ್ ಇದ್ದಾರೆ, ಅವರು ರಾಜಣ್ಣವ್ರಿಗೆಲ್ಲ ಹೇಳಿ, ಅವ್ರು ಇಷ್ಟೇ ಹೇಳಿದ್ರು, ಇಷ್ಟೆಲ್ಲ ದುರಾಡಳಿತ ನೋಡಿ ಬಂದು ದುರ್ವಾಸನೆ ನಡೀತಾ ಇದೆ, ನೀವು ದಯವಿಟ್ಟು ಕ್ಲೀನ್ ಮಾಡ್ದೋದ್ರೆ ನಾವು ಹೋರಾಟ ಮಾಡಬೇಕಾಗತ್ತೆ, ಮುತ್ತಿಗೆ ಹಾಕ್ಬೇಕಾಗತ್ತೆ ಅಂತ ಆಲ್ರೆಡಿ ಹೇಳಿದ್ದೀವಿ. ಇದು ಹೇಳಾದ್ಮೇಲೆ ಆಲ್ರೆಡಿ ಕೆಲಸ ಶುರು ಮಾಡಿದ್ದಾರೆ. ಕೆಲಸ ಶುರು ಮಾಡಿದ್ರೆ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಿ ಕೆಲಸ ಮಾಡ್ಸಿಲ್ಲ ಅಂತ ಹೇಳಿದ್ರೆ ಯಾವುದು ಕೆಲಸ ಆಗಲ್ಲ. ನಾವು ಒಗ್ಗಟ್ಟಾಗಿರ್ಬೇಕು, ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಹಂಗಾಗಿ ಇದೇನು ಅಭಿಯಾನ ಇದೆ, ನಮ್ಮಿಂದ ಸದಸ್ಯತ್ವ ಅಭಿಯಾನ ಏನು ಮಾಡ್ತಕ್ಕಂಥದ್ದು ಅತಿ ಹೆಚ್ಚು ನಮ್ಮ ತಾಲೂಕಲ್ಲಿ, ಜಿಲ್ಲೆಗಿಂತ ಈ ನಮ್ಮ ತಾಲೂಕಲ್ಲಿ ಹೆಚ್ಚು ಮಾಡೋ ಕೆಲಸ ನಾವು ಮಾಡ್ಬೇಕು ಅಂತೇಳಿ ತಮಗೆಲ್ಲ ಮನವಿ ಮಾಡಿಕೊಂಡು ಇವತ್ತಿಂದನೇ ಇದಾಗಿದ ತಕ್ಷಣ.